ಒಂದು ನಿಮಿಷ ಅವಕಾಶ ಕೊಡಿ ಸರ್ ಒಂದೊಂದು ನಿಮಿಷ ಮಾತಾಡೋದು ಸರ್ ಈಗ ನೀವು ಮಾತಾಡಿದ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಏನು ಯೋಗ್ಯತೆ ಇದೆ ಸರ್ ಒಂದು ನಿಮಿಷ ನಿಮಗೆ ಯೋಗ್ಯತೆ ಏನಿದೆ ಮಾತಾಡ್ಲ ಮಾತಾಡ ಮಾತಾಡಬೇಕು ದಯಮಾಡಿ ಬಾಬಾ ಸಾಹೇಬ ಉತ್ತರ ಅವರು ಕ್ಷಮೆ ಮಾಡ್ತಾರೆ ದಯಮಾಡಿ ಸರ್ ಒಂದ್ ಅವಕಾಶ ಕೇಳ್ಬೇಕು ಕೇಳಿ ಕೇಳಿಸ್ಕೊಡಿ ಕಾರ್ಯ ಏನಕ್ಕೆ ಮಾತಾಡ್ಬೇಕು ಸುಮನ ಇರ ಅವರು ಅಲ್ಲ ಇದು ಏನಪ್ಪ ನಾವು ಕಾನೂನು ತಗೋ ಕಾನೂನು ಕೈಗೆ ತಗೊಳ್ಳೋದಿಂತ ಮಾತಾಡೋಣ ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದಲ್ಲ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕ ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಕಟ್ಟ ಕಡೆಯ ವ್ಯಕ್ತಿಗಳು ಬಾಬಾ ಸಾಹೇಬ್ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತಾ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈ ಕಣ್ಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೋ ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಈಚೆಗಳು ಇದು ಸಾರ್ವಜನಿಕರೂ ಎಚ್ ಪಿ ಸಾಹೇಬ್ರು ಎಚ್ ಪಿ ಸಾಹೇಬ್ರು ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ಅದು ತಪ್ಪಾಗ್ತದೆ ಅದಪ್ಪಾಗ್ತದೆ ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ನೀವೇನ್ ಇವೇನ್ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನಿಮ್ ದೂರ್ ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲಾಗಿದೆ ಇನ್ಸ್ ಅನ್ನು ಕಳ್ಸಿ ಕೊಡ್ತೀನಿ ಇಲ್ಲೇ ನೀವು ಮ್ಯಾನಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜೂರು ನೀವು ಸಂಘಟನೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ ಆಗಲ್ಲ ನನ್ಗೆ ಏನ್ ಡ್ಯೂಟಿ ಇದೆ ನಾನ್ ಮಾಡ್ಬೇಕು ذکرہ ذکرہ پرتقہ ذکرہ ذکرہ پرتقہ ذکرہ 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 پرتقہ ذکرہ پرتقہ میرے ذکرہ ذکرہ پرتقہ ذکرہ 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 پرتقہ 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 ذکرہ ذکرہ ஏய் <coughs> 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 <coughs>